ಏನ್ ಮಾಡ್ತಾ ಇದೀಯ?
ಏನು ಇಲ್ಲ ಬಕ್ಕ, ಯಾಕಕ್ಕ?
ಅಯ್ಯೋ ಜಾನಕಕ್ಕ, ಹಿಂಗ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಏನ್ ನಿನ್ ಮನೆ ಏನ್ ಜಾಸ್ತಿ ಏನು ಬಿಟ್ಟು ಬಿದ್ದಿದ್ದಕ್ಕ? ಅವ್ನು ಬರ್ದು ಮಾತ್ಕೊಳ್ಳೆಲ್ಲ ಅನ್ಸ್ಕೊಂಡು ಆಡ್ಸ್ಕೊಂಡು ಅವ್ರಿಗೆ ಅನುಕೂಲ ಮಾಡಕ್ಕೆ ನಿನ್ಗೇನು ಹಣೆ ಬರ್ ಬಂದಿದ್ದದ್ದು ನಿನ್ಗೆ? ಒಳ್ಳೆ ದಡ್ಡಿ ಹೆಂಗೆ ಆಡ್ತೀಯಲ್ಲ.
ಅಯ್ಯೋ, ನೀನ್ ಗೊತ್ತಲ್ವಾ ಏನು? ಅದೇನು ಹೇಳ್ಬೇಕು ಸರಿಯಾಗಿ ಹೇಳು. ನಾನು ಕೆಲ್ಸದ ಹೊಲ್ತಕ್ ಹೋಗ್ಬೇಕು ನಾನು. ಈಗ ಯಾರೇನಂದ್ರು ಅಂತ ಹಿಂಗಂತ ಇದ್ದಿ ನೀನು, ಏನಕ್ಕ?
ಇನ್ಯಾರು ಅನ್ಬೇಕವ, ನಿನ್ ಪ್ರಾಣ ಸ್ನೇಹಿತೆ ನಾಗಮ್ಮ. ಏನು ಬಾಯಿ ಬಂದಂಗೆ ಬೀದಿ ನಿಂತ್ಕೊಂಡು ಮಾನ ಮರೋದಿ ಕಳಿತಾ ಕೂತಾಳಲ್ಲಕ್ಕ. ಒಸಿ ಬೈತಲ್ಲ ಕನಕ ನಿನ್ಗೆ, ಕೇಳಿಸ್ತಲ್ಲ ನಿನ್ಗೆ? ನಿಮ್ಮ ಮನೆ ದೂರ ಆಯ್ತಾನೆ, ಕೇಳ್ಸಕ್ಕಿಲ್ಲ. ನಾ ಮನೆ ತಕ್ಕೆ ಒಸಿ ಕಿವಿ ವಾಡ್ದಂಗೆ ಕೇಳಿಸ್ತದೆ. ಅಯ್ಯೋ, ಒಸಿ ಬೈತಿದ್ದಾಳ.
ನನಗೆ ಪೊದಳು ಪರವಾಗಿಲ್ವಲ್ಲ, ಯಾಕೆ ಪೊದಳಕ್ಕ ನನ್ಗೆ?
ಅಯ್ಯೋ, ಅದೇನೋ ಮಗಳನ್ನ ಕರ್ಕ ಬಂದು ಅವಳ ಮಗಳನ್ನ ಇರ್ಸ್ಕೊಂಡು ಮಾಡಿ ಇಕ್ಕಿ ಕಳಿಸ್ತಂತಲ್ಲ, ಅದೇ ಕಕ್ಕ ನಿನ್ಗೆ ಮನೆ ಬರಬೇಕಾಗಿತ್ತು? ಅವ್ರ ಅಪ್ಪನ ಮನೆಗೆ ಅವಳು ಹೋಗೋದ್ ಕಂಡ್ಲ. ಯಾಕೆ ಕರ್ಸ್ಕೊಂಡು ಕುಟ್ಸ್ಕಡೆ ನೀನು? ನಿಂದು ತಪ್ಪದೇಕ, ಸುಮ್ಕಿರು. ಅಲ್ಲ, ಅದೇ ಮನೆ ಬರಬೇಕಾಗಿತ್ತು ನಿನ್ಗೆ?
ಅಕ್ಕ, ತಪ್ಪಾಗಿದ್ರೆ ಉಗಿಬೇಕಾದ್ರೆ ಉಗಿಸ್ಕೊತೀನಿ. ಈಗ ನನ್ನ ಮಗಳು ವಾರ್ಗಿತಿ, ಅವಳು ಬೇರೆ ಹೇಳಲ್ಲ, ಸರಿಯಾ? ನನ್ನ ಮಗಳಿಗೆ ಫೋನ್ ಮಾಡಿದೆ, ನನ್ನ ಮಗಳನ್ನ ಹಬ್ಬಕ್ಕೆ ಕರೆದೆ. ಅವೆಣ್ಣ ಕರೆಯರೇ ಇದ್ರಕ್ಕ ಅಲ್ಲ, ಅವೆಣ್ಣು ಪಾಪ ಸುಮ್ಮನೆ ಹೇಳೋದಲ್ಲ, ಮನೆ ಕಟ್ಸ್ಕೊಟ್ಟಾನೆ ಅಳಿಮಯ್ಯ. ಅಷ್ಟ್ ಗಾತ್ರಿ ಮನೆಯ ಬೇರೆಯಾಗಿದ್ರೆ ಎಷ್ಟು ನಿಯತ್ತಾಗಿರೋದಕ್ಕ. ಈ ಬೇವರ್ಸಿಗಳಿಗೆ ನಿಯತ್ ಬೇಡ್ಬೇಕ, ನಿಯತ್ ಬೇಡವ. ತಿರ್ಗಾ ಮಾತಾಡ್ತೀಯಲ್ಲ ರುಕ್ಮಿಣಕ್ಕ ನೀನು. ಆ ಅವಳು ಕರೀಲಿಲ್ಲ, ಅದಕ್ಕೆ ನಾನು ಕರ್ದೆ ಕರ್ದೆ ಕನಕ. ನನ್ನ ಮಗಳನ್ನಂಗೆ ಅಲ್ವಾ ಅನ್ಕೊಂಡು ಈಗ ನಾ ಅವಳಿಗೆ ಬೇಡ್ದ್ರೆ ನಾನು ಬುಟ್ಟ ಕೊಡಕ್ಕಾಗದ? ಅವಳ ಕಡೆಯಿಂದ ಅವಳ ಮಗಳು ಅಂತ ನಾನು ಕರೀನಿಲ್ಲ. ಅವಳು ಅಳಿಮಯ್ಯ, ನನ್ನ ಸ್ವಾದ್ರ ಅಳಿಮಯ್ಯ. ನನಗೆ ನಿನಗೆ ಗೊತ್ತು ತಾನೆ, ನಮ್ಮ ಹೊಟ್ಟೆಯವರ ಅಕ್ಕನ ಮಗನೇ ತಾನೆ, ನಮಗೆ ಸಂಬಂಧ ಇಲ್ವಾ? ಅವ್ರ ಅವ್ರ ಅಕ್ಕನ ಮಗನ್ನ ಕರೆ, ಅವ್ರ ಅಕ್ಕನ ಮಗನ್ನು ಸೊಸೆನೂ ಕರೆಯಷ್ಟು ಅಧಿಕಾರ ನನ್ನ ಗಂಡನಿಗೆ ಇಲ್ವಾ? ಓ, ಅವಳ ಮಗಳು ಅಂತ ಯಾವಳು ಕರೆಯಕ್ಕೆ ಹೋಗಿದ್ದವಳು? ನಮ್ಮ ಅತ್ತಿಗೆ ಮಗ ಅಂತ ನಾನು ಕರೆದೆ, ನಮ್ಮ ಅತ್ತಿಗೆ ಸೊಸೆ ಅಂತ ನಾನು ಕರೆದೆ. ನಾನು ಏನಂತ ಬೊಗಳ್ತಾ ಇದ್ದಾಳು ಅವಳು? ಯಾಕೆ ಬೊಗಳಕ್ಕ ಅವಳು? ಅವಳು ಎತ್ತಿದ ಬೆಂಕಿಕ ಅಂತ ಗುರ್ಸಟ್ಟಿ ಆಗಿರೋದಕ್ಕೆ ಅಷ್ಟೆಲ್ಲ ಮಾಡಿದ್ರು, ನಿಗುವಾಣೆ ನೋಡಿದ್ರು ಪಾಪ ಅಳಿ ಮೈನು ಮಗಳು ಕರ್ದಿ ಒಂದು ಒಂದು ಹಬ್ಬದ ದಿವಸ ಒಂದು ಹೊತ್ತು ಊಟ ಇಕ್ಕಕ್ಕೆ ಕೊಟ್ಟಿದ್ರು ದೇವ್ರಿ ಎನ್ನುವೆ ತರದ್ರ ಕೊಟ್ಟಿದ್ನ. ಒಂದು ಫೋನ್ ಮಾಡಿ ಕರೀ ಬಂತೆ ಕನಕ. ಓ, ಕರೆಯೋದ್ ಬೇಡ ಕಣವ, ಕೈ ಕಲ್ಸಿದೋಗಿದ್ದ. ಒಂದು ಫೋನ್ ಮಾಡ್ಬಿಟ್ಟು ಕರೆಯೋರು. ಕರೀದ ಹೊತ್ತಿಗೆ ಅದಕ್ಕೆ ನಾವೇನಕ್ಕ ಮಾಡವ? ಮಾಮೂಲಿ ಹೇಳಂಗೆ ಹೇಳ್ದ ನಾವು ಹಬ್ಬಕ್ಕೆ ಬಂದ್ರವ ಅಂತ. ಈಗ ನನ್ನ ಮಗಳಿಗೆ ಹೇಳ್ಬಿಟ್ಟು ಅವಳಿಗೆ ಹೇಳ್ನಿಲ್ಲ ಅಂದ್ರೆ ಏನು ಅನ್ಕೊಳಕ್ಕಿಲ್ಲ ನೋಡು. ಅವ್ರ ಹೊಟ್ಟೆಲಿ ಹುಟ್ಟಿರೋದಕ್ಕೆ ಅವಳಿಗೆ ಮಾತ್ರ ಹೇಳ್ಕೊಂಡ್ಲ ಅಕ್ಕ ಅಮ್ಮ, ನಮ್ಗೆ ಹೇಳ್ನಿವಲ್ಲ ಅಂತ ಅನ್ಕೊಳಕ್ಕಿಲ್ವ? ನನ್ನ ಅಳಿಮಯ್ಯ ಏನ್ ಅನ್ಕಂದನು? ಹಾ ನೋಡು, ಸ್ವಂತ ಅಳಿಮಯ್ಯ ಆಗಿರೋದು ಕೇಳುತ್ತು ನಮ್ಮ ಅತ್ತೆ, ನನ್ಗೆ ಹೇಳ್ನಿಲ್ಲ ಅಂತ ಅನ್ಕೊಳಕ್ಕಿಲ್ವ? ಅದಕ್ಕೆ ಹೇಳ್ದ ಹೇಳ್ದ ಬಂದ್ರು ಮನೆ ಮಕ್ಳು ಬಂದವ್ರನ್ನ ಇನ್ನೇನು ಬಾವಣಿಸ್ತಾನೆ, ಇನ್ನೇನು ಮಾಡ್ಬೇಕಾಗಿತ್ತಂತೆ? ಅವಳನ್ನ ಕರಿಬೇಡ, ಬಾವಣಿಸ್ಬೇಡ ಕಣವ ನಿನ್ನ ಮಗನು, ನಿನ್ನ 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 ಮಗಳನ್ನ, ನಿನ್ನ ಅಳಿಮೈನು ಅಂತ ಹೇಳಕ್ ಹೋಗಿದ್ನಂತ ನಾನು. ಕತ್ತೆಲ್ಲ ಹೊಡಿ ನನಗೆ ಮಾತಾಡಳಕ್ಕ? ಇಳಿಸ್ಬಿಡ್ತೀನಿ ಸರಿಯಾಗಿ. ಬಿದಿಲು ನಿಂತ್ಕೊಂಡು ಮಾನ ಮರುವದಿ ಅಲ್ಲಿ ಓಪನ್ ಮುಂಡೆಗೆ ಅವಳಿಗೆ ಜಾಸ್ತಿ ಮಾತು ಕಿತ್ತಾಡಿದ್ರೆ ಅವಳು.
ಅಯ್ಯೋ ಅಯ್ಯೋ ಅಕ್ಕ, ಉಸ್ಸಿ ಅಲ್ಲ ಕನಕ, ಒತ್ತರಿಂದ ಒಂದೇ ಸಮಕ್ಕೆ. ಅದೇನೋ ಫೋನ್ ಮಾಡಿದ್ರೆ ಫೋನ್ ಎತ್ತಿಲ್ವಂತಲ್ಲಕ್ಕ ಹೆಣ್ಣು. ಅತ್ತಾನೆ ಫೋನ್ ಎತ್ಬಿಟ್ಟು ಮಾತಾಡ್ತಾನೆ, ಫೋನ್ ಮಾಡಿದ್ರೆ ಎತ್ತುತ್ತೇನೆ ಇಲ್ವಂತಲ್ಲ.
ಯಾವ ಫೋನು ಮಾಡಿಲ್ಲ, ಏನು ಮಾಡಿಲ್ಲ ಕೂತ್ಕೊ ನೀನು. ಸುಮ್ಮನೆ ಇಲ್ದವ್ದು ಮಾತಾಡಬೇಡ ನೀನು. ಆ ಎಣ್ಣೆಯ ಒಂದು ಫೋನ್ ಮಾಡಿದ್ರೆ ಸಾಕು, ಹೋಗನಲ್ಲಮ್ಮ, ನನ್ನ ಹಿಂಗೆ ಮಾಡ್ಬಿಟ್ರಲ್ಲಮ್ಮ, ಹಿಂಗೆ ಮಾಡ್ಬಿಟ್ರಲ್ಲ ಅಂತ ಪಾಪ ಅಷ್ಟೊಂದು ಬೇಜಾರು ಮಾಡ್ಕೊತ ಕುಂತಿತ್ತು ಗೊತ್ತಾ? ನಮ್ಮ ಅಮ್ಮನಿಗೂ ನಮ್ಮ ಅಪ್ಪನಿಗೂ ಬ್ಯಾಡ ಹೋಗ್ಬಿಟ್ನಲ್ಲ ನಾನು. ಒಂದೇ ಒಂದು ಫೋನ್ ಮಾಡಿಬಿಟ್ಟಿದ್ರು ನಾನು ಒಯ್ತಿದ್ದೆ ಕಣಮ್ಮ ನಾನು. ಹಿಂಗೆ ಹಿಂಗೆ ಮಾಡ್ಬಿಟ್ರಲ್ಲವ ಹಿಂಗೆ ಅಂತ ಎಷ್ಟು ಬೇಜಾರು ಮಾಡ್ಕೊತು ಗೊತ್ತಾ? ನಾನೇ ಧೈರ್ಯ ತುಂಬಿದೆ, ಸುಮ್ಮನಿರವ, ಅಲ್ಲಾದ್ರೇನು ಇಲ್ಲಾದ್ರೇನು, ಯಾಕೆ ಇರ್ನೇ ಬೇಕಾ ನಿನ್ನ, ನಾನು ನಿಮ್ಮ ಅವನಂಗಿಲ್ವ, ಸುಮ್ಕಿರು ಅಂತ ನಾನು ಸುಮ್ಮನಿರ್ಸಿನ ಎಣ್ಣೆ ಗೊತ್ತಾ? ಎಷ್ಟು ಬೇಜಾರು ಮಾಡ್ಕೊಂಡಿತ್ತು ಅಂತ. ಅಲ್ಲ, ಇವಳು ಏನು ದೊಡ್ಡ ಮನ್ಸು, ನಂಗೆ ದೊಡ್ಡ ಮನ್ಸಿಗೆ ಆಡ್ತಾರಲ್ಲ, ಗಂಡು ಎರ್ತುವೆ ಬೆಣ್ಣು ಕರೆಯಕ್ಕಾಯ್ತಿಲ್ವ, ಒಂದು ಫೋನ್ ಮಾಡೋಕ್ಕಾಯ್ತಿಲ್ವಾ? ಅವರು ಕರ್ದಾರೋ ಬಿಟ್ಟಾರೋ ನನಗೆ ಅದು ಬೇಕಾಗಿಲ್ಲ ರುಕ್ಮಿಣಕ್ಕ, ಸರಿಯಾ? ಅದು ಬೇಕಾಗಿಲ್ಲ ಕನಕ ನನಗೆ. ನನಗೆ ಬೇಕಾಗಿರೋದೇನು, ನನ್ನ ಮಗಳಿಗೆ ಹೆಂಗೆ ಫೋನ್ ಮಾಡಿದೆ ಹಂಗೆ ವೆಣ್ಗುವೆ. ನಾನು ಅವಳಂಗೆ ಎರಡೊಂದು ಎಣ್ಸಕ್ಕಿಲ್ಲ. ಅವ್ರ ಮಕ್ಳು ಬೇರೆ ನಮ್ಮ ಮಕ್ಳು ಬೇರೆ ಅಂತವ. ನಮ್ಮ ಸರ್ವರು ನಮ್ಮ ಮಕ್ಕಳೇ, ಎಲ್ಲ ನಮ್ಮ ಮಕ್ಕಳೇ. ಒಂದು ಮನೇಲಿ ಇರ್ಬೇಕಾದ್ರೆ ಒಬ್ರನ್ನ ಬಿಟ್ಟು ಒಬ್ರನ್ನ ಆದಾಗ್ತಂಗೆ ಹಬ್ಬಕ್ಕೆ ಹೆಂಗೆ ಹೇಳಕ್ಕದದು? ಹೇಳ್ದೆ ಬಂದರು, ಉಂಡ್ರು, ತಿಂದ್ರು, ಇದ್ರು, ಹೋದ್ರು. ಈಗೇನಂತೆ ನ್ಯಾಯ? ಈಗೇನು ದಂಡ ಕೊಡ್ಬೇಕಂತ, ಏನು ಮಾಡ್ಬೇಕಂತೆ? ಅವಳಿಗೆ ಇಷ್ಟ ಇದ್ರೆ ಅವಳು ಅಳಿ ಮೈನುವೆ ಮಗಳು ಕರೆದೆ ಅವ್ರು ಬಾವಣ್ಸ ಕೇಳು. ನಾನು ಸುದ್ದಿ ಬಂದ್ಬಿಟ್ರೆ ಮಾತ್ರವೇ ಆ ಮುಂಡೆಗೆ ಸರಿಯಾದ ಕೆಲಸ ಮಾಡ್ತೀನಿ. ನಾನು ಸುಮ್ಮನಿರೋ ಮಗಳೇನ ನಾನು, ತಿಳ್ಕೊಬಿಡು.
ಅಯ್ಯೋ ಕಾಣೆ ಕಣವ ಕಾಣೆ, ಅದೇನು ಕತೆ ಏನು ಓಸಿ ಮಾತಾಡ್ತಿದ್ದಿಲ್ಲ ಕಣವ. ಎಷ್ಟು ಗಂಟವ ಮುದುಕಿ ಅವಳಲ್ಲ, ಅವಳು ಒಪ್ಪಿಸ್ತಾ ನಿಂತಿದ್ಲು. ನಾನು ಸುಮ್ಮನೆ ನಮ್ಮ ಜಗಳ ಮೇಲೆ ಕೂತ್ಕೊಂಡು ಕೇಳಿಸ್ಕೊಂಡೆ. ಅಯ್ಯೋ, ನಿನಗೆ ಗೊತ್ತಲ್ಲ ಅವಳ ಬುದ್ಧಿ ಹೆಂಗೆ ಅಂತವ, ಅದಕ್ಕೆ ನಾನು ಅವಳ ಸುದ್ದಿಗೆ ಹೋಗ್ಲಿಲ್ಲ ಕನಕ. ನೀನು ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ. ನನಗಂತೂ ಇತ್ತೀಚೆಗೆ ಅವ್ರು ಮಾಡ್ತಕ್ಕೆ ಹೋಗಕ್ಕೆ ಬೇಜಾರಾಗ್ಬಿಟ್ಟದೆ. ಏನು ಸೊಸೆಗೆ ಏನು ತಲೆ ಮೇಲೆ ಕೂರ್ಸ್ಕೊಂಡು ಮೆರೆಸ್ತಾ ಕುಂತಾರೆ ಕಣವ, ಹೆಂಗೆ ಮೆರೆಸ್ತಾರೆ ಗೊತ್ತಾ?
ಯಾರ್ಸ್ಲ ಹಾಕು, ಗೊತ್ತಾಯ್ತ, ಸುಮ್ಮನಿರು, ಗೊತ್ತಾಯ್ತದೆ. ಅಲ್ಲ, ಅದೇ ಮಗನುವೆ ಆ ಸೊಸೆನೂ ಎಲ್ಲವ ಹೋಗಿದ್ರು? ಅರ್ಕ್ಲು ಮುರ್ಕ್ಲು ಮನೆ ಇದ್ದಾಗ ಎಲ್ಲೋಗಿದ್ರು? ಮನೇಲ್ದನೆಯ ನಿಂತಿದ್ರಲ್ಲ, ಮಳೆ ಹೋಯ್ತದೆ, ಮಳೆ ಹೋದ್ರೆ ಮನ್ ತುಂಬ ನೀರು ತುಂಬ್ಕೊತಿತ್ತಲ್ಲ, ಅವತ್ತು ಎಲ್ಲೋಗಿದ್ರು ಮಗನುವೆ ಸೊಸೆವೆ ಕನ್ನಿಕರ್ಣಿಲ್ದಾನೆ ಬಿಟ್ಬಿಟ್ಟು? ಅಯ್ಯೋ, ವಾರ ಮದ್ವೆಗೆ ವಾರನೂ ಇರ್ಸ್ಕೊಳ್ಳಿವಲ್ಲಕ್ಕ, ನನ್ನ ಮಗನ ಇರಾಕ್ ಬಿಟ್ನಿವಲ್ಲಕ್ಕ, ಕರ್ಕ ಹೊಂಟೋದ್ಲು ಮನಾಳಿ, ಅಂತೆ ಮುಂಡೆ ಇಂತೆ ಮುಂಡೆ ಅಂತ ಬತ್ತಿದ್ಲು. ಈಗ ಅವಳೆ ಚೆನ್ನಾಗಿ ಬಿಟ್ಟವಳೆ. ಇವತ್ತು ಒಯ್ದ ಸಾಲ ಸೋಲ ಮಾಡಿ ಸಂಬಳದ ಬೇರೆ ಲೋನ್ ತೆಗ್ದು ಮನೆ ಕಟ್ಸ್ಕೊಡ್ತಲ್ಲ, ಆ ನಿಯತ್ ಬೇಡವಾ? ಹೋಗಿ ಕರ್ದ್ಬಿಟ್ಟೆ ಬರೋರು. ಯಾವ ಫೋನ್ ಮಾಡಿದಾರ ಅವರು? ಫೋನು ಮಾಡಿಲ್ಲ, ಏನೂ ಮಾಡಿಲ್ಲ ಕಣ ರುಕ್ಮಿಣಕ್ಕ. ನೀನೇನಾದ್ರು ತಿನ್ಕೋ, ಯಾವ ಫೋನು ಮಾಡಿಲ್ಲ, ಏನೂ ಇಲ್ಲ. ನಾನು ನಮ್ಮ ಹೊಟ್ಟೆನ್ಗೆ ಎದ್ರಕೊಂಡು ಸುಮ್ಮನೆ ನಾನು. ಕಾಲ್ ಕರ್ಕೊಂಡು ಜಗಳಕ್ಕೆ ಬಂದ್ರೆ ನಾನು ಎಂತ ಮುಂಡೆ ಅಂತ ಇನ್ನೂ ಗೊತ್ತಿಲ್ಲ, ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು ಫೋನ್ ಮಾಡಿ ಹೇಳ್ತೀನಿ. ಅವಳ ಮಗಳೇ ಒಪ್ಲಿ, ಅವಳ ಮಗಳೇ ಒಪ್ಲಿ, ಒಪ್ಪಿಸ್ತೀನಿ. ಅದು ಮೀರ ತಿರ್ಗವ ಮಿಕ್ ಮೀರಿ ಏನೋ ನಾನು ಸುದ್ದಿಗೆ ಬಂದ್ರು ಮಾತ್ರವೇ ಸರಿಯಾಗಿ ಇಳಿಸ್ಬಿಡ್ತೀನಿ. ನನ್ನ ಮನೆಗೆ ನಾನು ಸಾವಿರ ಯಾರನ್ನಾರು ಕರಿತೀನಿ, ಯಾರನ್ನಾರು ಇಸ್ಕೊತೀನಿ, ಯಾವಳು ಕೇಳೋಷ್ಟಿಲ್ಲ.
ಅಯ್ಯೋ ಕಾಣೆ ಕಣವ, ಏನು ಬಾಯಿ ಬಂದಂಗೆ ಓಸಿ ಮಾತಾಡ್ತಿಲ್ಲ ಕನಕೋ. ಅಯ್ಯೋ ಕೇಳಿ ಕೇಳಿ ಕೇಳಕ್ಕೆ ಕಿವಿ ತುತ್ತದಂಗಾಯ್ತು, ಅದಕ್ಕೆ ಬಂದೈತಾಗಿ ಕರ್ದಿ.
ಎತ್ತಕ್ಕೆ ಬೆಂಕಿ ಅವಳು ಮಾತಾಡ್ಬೇಕು ಬಿಡು, ಅವಳು ಮಾತಾಡ್ಬೇಕು. ಅವಳು ಅವಳು ಸಣ್ಣಕ್ಕಿ ಬಂದು ಮುನ್ನಾಕಂದವರು ಮಾಡು ಬಂಗವ, ಮಾತಾಡ್ಬೇಕು ಕತ್ತೆ. ಅವಳು ನಾಚಿಕೆಲ್ದೋದವಳು ಅಲ್ಲ, ನಾಚಿಕೆ ಮಾನ ಮರುವುದಿಲ್ದೋದವಳು ಅವಳು. ಬೊಗಳ್ಬೇಕು ಅವಳು, ಬೊಗಳ್ಬಾರ್ದು ಅವಳು.
ಇಂಥ ತೊಡಗಲ್ ಮುಂಡೆ ನಾನು ಎಲ್ಲೂ ಕಂಡಿಲ್ಲ ಕಣವ. ಅಯ್ಯಪ್ಪ, ಅದೇನೋ ಅಂತೀರಂತೆ. ಅಲ್ಲ, ಎಷ್ಟು ಸಹಾಯ ಮಾಡಿದೆ ನಾನು, ಮಾಡಿದ ಸಹಾಯವನ್ನೇ ಅನ್ಸ್ಕೊಳ್ದ ಹಿಂಗೆ ಮಾತಾಡ್ತಾಳಲ್ಲ ಇವಳು. ಒಳ್ಳೇದಕ್ಕ ಅವಳಿಗೆ, ಒಳ್ಳೇದದ ಅವಳಿಗೆ. ಅಲ್ಲ, ನೆನ್ಸ್ಕೋಬೇಕು ಅನ್ನೋ ಒಂದು ಒಳ್ಳೆ ಗುಣನೂ ಇಲ್ವಲ್ಲಕ್ಕ ಅವಳಿಗೆ.
ನೆನ್ಸ್ಕೊತಾಳವಳು, ನೆನ್ಸ್ಕೊತಾಳೆ ಕಣವ, ನೆನ್ಸ್ಕೊಳ ಬುದ್ಧಿನೂ ಅವಳೆ. ನೀವು ನೆನ್ಸ್ಕೊಳ ಬುದ್ಧಿನೂ ಕಲ್ತಾಳವಳು. ಮಾಡು ಬಂಗವ.
ಇನ್ನೇನಾರು ಅನ್ಕಕ್ಕ, ಸತ್ ಕೂಟ ಕಣಕ್ಕ, ಸತ್ ಕೂಟ ನಾನು. ಥೂ.
ಅಯ್ಯೋ, ನೀವು ನೀವೇ ಚೆನ್ನಾಗಿಲ್ಲ ಹಾಕ್ರವ, ನಮಗೆ ಏನು. ಕಿವಿ ಯಾರ ಕೇಳಿದ್ನಲ್ಲ, ನನಗೆ ಯಾಕೋ ಒಂಥರ ಬೇಜಾರಾಯಿತು. ನೀ ಅವಳು ನಿನಗೆ ದ್ರೋಹ ಮಾಡೋದು, ನೀನಂತ ಅವಳಿಗೆ ದ್ರೋಹ ಮಾಡಿಲ್ಲ, ಅದು ನನಗೆ ಗೊತ್ತು. ಅದಕ್ಕೆ ಹೇಳೋದನ್ಕ ಬಂದೆ ಕಣವ. ಅಯ್ಯೋ, ಅಷ್ಟು ಬಿಟ್ರೆ ಇನ್ನೇನವ, ಏನು ನಿಂತ ಇಸ್ಕೊಂಡಿದ್ದಾನೋ ಇಲ್ಲ ಅವನು ಇಸ್ಕೊಂಡಿದ್ದಾನೋ. ನಿಮ್ಮ ಮನೆ ತಗ ಬಂದು ಬಂದು ಕುತ್ಕೊತಿರೋದಕ್ಕೆ ಮುಂಡ್ಯಾರು ಅಂತೆ ಮುಂಡ್ಯಾರು ಇಂತೆ ಮುಂಡ್ಯಾರು, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ಗಂಟಾಗ್ತಾರೆ ಅಂತ ಬಾಯಿ ಬಂದಾಗ ಮಾತಾಡ್ತಾಳೆ ಕನಕ. ನಾನು ಯಾವಾಗ ಹೇಳಕ್ ಬಂದಿದ್ದೆ ನಿನಗೆ? ನಾನು ಯಾವ ಸುದ್ದಿ, ಯಾರ ಮನೆ ಸುದ್ದಿ, ಯಾರ ಮನೆ ತಕಾರ ಹೋಗಿ ಕುತ್ಕೊಂಡನ ಬಂದ್ರೆ ನಿಮ್ಮ ಮನೆ ತಗೆ ಒಂದ್ಗಳಿಗೆ ಬರ್ತೀನಿ, ಇಲ್ಲಾಂದ್ರೆ ಅದು ಇಲ್ಲ. ಇದ್ರೆ ಕೆಲಸ ಮಾಡ್ತೀನಿ, ಇಲ್ಲದ್ರೆ ಕಾಲು ನೀಡ್ತೀನಿ ಮನೇಲಿ. ಅದು ಬಿಟ್ರೆ ಬೇರೆ ಮನೆ ತಕ ಹೋದ ನಾನು ಕುತ್ಕೊಳಕ್ ಹೋದನ, ಅದೇ ಹಾಕ್ಬೇಕು ಹೋಗೋದು ಯಾಕೆ, ಅವ್ರ ಕೈಲಿ ಅನ್ಸ್ಕೊಬಾರ್ದು ಮಾತ್ರ ಅನ್ಸ್ಕೊಳ್ಳೋದು ಯಾಕೆ ಅಂತ ಇವನಿ ನೆನೆ ದಿವಸ ನಾನು ಬೋರ್ವೆಲ್ ತಾವ್ ನೀರು ಹೊತ್ಕೊತಾ ಇದ್ರೆ ಮುಡರು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ತಂದಾಕ್ತಾರೆ ಅಂತ ಮಾತಾಡ್ತಾಳಲ್ಲ, ಏನನ್ಬೇಕು ಹೇಳು ಮಾತವ. ನಾನು ಹೇಳಿ ಅಂತಾನೆ ಕನಕ ಜೋರಾಗಿ ಮಾತಾಡ್ತಿದ್ಲವಳು. ನೀನು ಸುಮ್ಮನೆ ಬಿಡ್ಬೇಡ, ನೀನು ಕೇಳು. ನೀನು ಯಾಕನೆ ನೀನು ಹಿಂಗೆ ನಿನ್ನೆ ಮಾಡ್ಬಿಟ್ಟು ಫೋನ್ ಮಾಡ್ಬಿಟ್ಟು ನಿನ್ನ ಮಗಳನ್ನ ಕರ್ಸ್ಕೊಬೇಡ ಅಂತ ಅಂದಿದ್ದಂತ ಇವು ಇಳ್ಸಕ ಸರಿಯಾಗಿ ಮರುವದಿಯೇ?
ಇಳಿಸೋದಲ್ಲ, ಮಗಳಿಗೆ ಫೋನ್ ಮಾಡಿ ಹೇಳ್ತೀನಿ, ಬಂದು ಉಗ್ದುಟ್ಟು ಹೋಗವ ನೀನು. ಇಲ್ಲಿ ನಿಮ್ಮ ಅವ್ವ ಹಿಂಗೆ ಬಾಯಿ ಬಂದಂಗೆ ಮಾತಾಡ್ತಾಳು ನನಗೆ ಅಂತ ಉಗಿಸ್ತೀನಿ ಸುಮ್ಕಿರು. ಅವೆಣ್ಣನ ಕೈಲೇ ಉಗಿಸ್ತೀನಿ ಸುಮ್ಕಿರು. ಸುಮ್ಮನೆ ಹೋಗೋದು ಹಲ್ ಕಚ್ಕೊಂಡು. ಅಷ್ಟು ಮಾಡಿದ್ರು ನಿಯತ್ತಿಲ್ದನೆ ಮುಡಗೋಕೆ ಮಾನ ಮರೋದಿಲ್ಲ. ತಿರ್ಗಾ ನಾನು ಮಾತಾಡ್ಬೇಕು, ಅವಳು ಮಾತಾಡ್ಲಾ ಹೋಗು. ಏನು ಎದ್ರಕೊಂಡು ಅಡ್ಗಕ್ಕಿಲ್ಲ, ಬೊಗಳ್ಕೊಳ್ಳಂತೆ. ನಾಯಿ ಬೊಗಳು ದೇವ್ಲೋ ಕಾಳತ್ತಿತ್ತ.
ಅಯ್ಯೋ ಸಿಕ್ಕಿಲ್ಲ ಕಣವ, ನಾನು ಅಂದೆ ಅಂತ ಅನ್ಗಿನ್ಬಿಟ್ಟೆ ಕನಕ. ಅದು ಬೇರೆ ಗಚಾರ, ಮುಂಡರು ಸರಿ ಇಲ್ಲ ಮೊದಲೇ, ಅಂಟಾಗ್ತಾರೆ ಎಂಟಾಗ್ತಾರೆ ಅಂತವ ನಾನು ಕಂಡ್ರಾಕಿಲ್ಲ. ಹಂಗನ್ ಬೇಡ, ನಮ್ಗೆ ಯಾಕೆ ಬೇಕು ಇನ್ನೊಬ್ರ ಮನೆ ಸುದ್ದಿ? ನೀನು ಏನಾರ ಅನ್ಕೋ, ಇನ್ನೊಬ್ರ ಸುದ್ದಿ ಮಾತಾಡಕ್ಕಿಲ್ಲ ಕನಕ ನಾನು.
ನಾನೇ ಕೇಳಕ್ ಹೋಯ್ತಿದ್ದೆ, ಹೋಗು, ನಿನ್ ತಲೆಗೆಡ್ಸ್ಕೊಬೇಡ ನೀನು. ಅವಳಿಗೆ ಅಲ್ಲಿ ಬುದ್ಧಿ ಕಲಿಸ್ಬೇಕಂತ ನನಗೂ ಚಂದ ಗೊತ್ತು, ಕಲಿಸ್ತೀನಂತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.